Kodagu Dhwani digital media, ಇದು ಕೊಡಗಿನ number one YouTube channel.
Ponnampet ತಾಲೂಕಿನ ವಿವಿಧ ಭಾಗಗಳಲ್ಲಿ ಹತ್ತು ಕೋಟಿ ಎಪ್ಪತ್ತೇಳು ಲಕ್ಷಕ್ಕೂ ಅಧಿಕ ಮಟ್ಟದ ಕಾಮಗಾರಿಗಳಿಗೆ ಶಾಸಕರಾದ ಎ ಎಸ್ ಪೊನ್ನಣ್ಣ ಅವರು ಭೂಮಿ ಪೂಜೆ ನೆರವೇರಿಸಿದರು. ವಿರಾಜಪೇಟೆ ವಿಧಾನಸಭಾ ಕ್ಷೇತ್ರದ ಶಾಸಕರು ಹಾಗೂ ಮುಖ್ಯಮಂತ್ರಿಗಳ ಕಾನೂನು ಸಲಹೆಗಾರರಾದ ಎ ಎಸ್ ಪೊನ್ನಣ್ಣನವರು ಪೊನ್ನಂಪೇಟೆ ತಾಲೂಕಿನ ವಿವಿಧ ಭಾಗಗಳಲ್ಲಿ ಭೂಮಿ ಪೂಜೆ ಹಾಗೂ ಉದ್ಘಾಟನೆ ಕಾರ್ಯಕ್ರಮ ಕೈಗೊಂಡರು. ಮೈಸೂರು ಗೋಣಿಕೊಪ್ಪ ಮುಖ್ಯ ರಸ್ತೆಯ ಆಯ್ದ ಭಾಗಗಳಲ್ಲಿ ಮೂರು ಕೋಟಿ ಎಂಬತ್ತು ಲಕ್ಷ ವೆಚ್ಚದಲ್ಲಿ ಭೂಮಿ ಪೂಜೆ ನೆರವೇರಿಸಿದರು. ತಿತಿಮತಿ ಸಮೀ ಸೇತುವೆಯಿಂದ ದೇವರಪುರದವರೆಗಿನ ಅಭಿವೃದ್ಧಿ ಕಾಮಗಾರಿಗೆ ಭೂಮಿ ಪೂಜೆಯನ್ನು ತಿತಿಮತಿ ಪಟ್ಟಣದಲ್ಲಿ ನೆರವೇರಿಸಿದರು. ಕಾಮಗಾರಿ ಅತಿ ಶೀಘ್ರದಲ್ಲಿ ಮುಗಿಯುವಂತೆ ಹಾಗೂ ಗುಣಮಟ್ಟ ಕಾಯ್ದುಕೊಳ್ಳುವಂತೆ ನಿರ್ದೇಶನ ನೀಡಿದರು.
ಅವರ ಧೀಮಂತ ನಾಯಕ ಅನ್ನನೆ ಹುದಿಕೇರಿ ಹೋಬಳಿ ಕೂಡಿನಂತವರ ಸುಪುತ್ರ, ಕರ್ನಾಟಕ ರಾಜ್ಯದ ಶಾಸಕ ಆಯಿತು, ಮುಖ್ಯಮಂತ್ರಿಯ ಕಾನೂನು ಸಲಹೆಗಾರ ಆಯಿತು, ನಂಗಡೆ ಊರ ಅಜ್ಜಕುಟ್ಟಿರ ಶ್ರೀಮಾನ್ ಎಸ್ ಪೊನ್ನಣ್ಣ ಇಲ್ಲಿ ಬಂದಿತ್ತು. ನಂಗೆ ಈ ಉದ್ಘಾಟನೆ ಸಮಾರಂಭ ಮಾಡಿತ್ತು. ನಂಗೆ ಕೂಡ ಹೆಚ್ಚ ಕೂಡ ಹೆಮ್ಮೆರ ವಿಷಯ ನೆಚ್ಚಂಗಿ ನಂಗಡ ಊರ ಶಾಸಕ ನಂಗಡ ಜಾಗಕ್ಕೆ ಬಪ್ಪಂಜಿಯವರ ಉದ್ಘಾಟನೆ ಮಾಡಿದಂತ ಅವರ ಹೆಮ್ಮೆರ ವಿಷಯ ನಂಗೆ ಇದು ಬೋರೆ ಒಂದು ಗುಟ್ಟುಲ ಸರ್. ಈ ರೋಡ್ ಬ್ರಿಟಿಷ್ ಕಾಲದಿಂದ ಉಂಡು. ಈ ರೋಡ್ ಇದು ಕುದ್ನಾಡು ಪಿಂಜ ಮಲೆನಾಡಕ್ಕೆ ಸಂಪರ್ಕ ಕಲ್ಪಿಸುವಂತ ಅವರ ರೋಡ್ ಸಹ ಇದು. ಕಮ್ಮಿ ಅಡಿಕೆ ಕೂಡ ഇരുന്നೂರು ಮುನ್ನೂರು ಕಾಲದಿಂದ ಈ ರೋಡ್ಲಿ ಜನ ಓಡಾಡುವ, ಸಾವಿರಾರು ಜನ ಓಡಾಡುವ. ಅದನ್ನ ನಿಂಗೆ ಇಂದು ಉದ್ಘಾಟನೆ ಮಾಡಿ ತುಳಿದ ಆ ನಂಗಡ ಮೇನ್ ರೋಡ್ಲಿಂದ ಪುಡಿಚಕ ಪೊಳೆಗೆ ತನಗೆ ಅಲ್ಲಿ ನಿಂಗೆ ಪುದಿಯ ಬ್ರಿಡ್ಜ್ ಸಮೇತ ಆಣು ಸರ್. ನಿಂಗೆ ಪೋಯ್ ತುಳಿದ ಕೈ ತಿಂಗ ಬ್ರಿಡ್ಜ್ ಅಲ್ಲಿಗೆ ತನಕ ನಂಗಡ ಸಂಪರ್ಕ ಮಾಡ್ತಾರಂಡು ಸರ್. ರೋಡ್ ತುಂಬಾ ಪಾಳಾಯ್ಬೇಕು, ತುಂಬಾ ಜನ ಅಲ್ಲಿ ಇಲ್ಲಿ ಓಡಾಡುವ. ನಂಗ ಇದು ನಾ ಅದಂಗಾಯ್ತು ಮೆಮೊರಂಡಮ್ ಸಮೇತ ರೆಡಿ ಮಾಡಿ ಹಂಗ ಎಲ್ಲ ಎಳ್ದಿಯ ನಂಗಡ ಶಾಸಕ ನಂಗಡ ಧೀಮಂತ ನಾಯಕ ಅದನ್ನ ಈಡೇರಿಸಿದ ತಪ್ಪ ತಂತೆ ತಪ್ಪ ಅನ್ನೋ ಭರವಸೆ ನಾಕುಂಡು. ಅದನ್ನ ನಾನು ಹಂಗ ಇದನ್ನ ಒಪ್ಪುಚುಡಿವಿಂದು ಎಲ್ಲ ಊರ್ಕಾರರ ವಿನ್ಯಲು ಶಾಸಕರ ವಿನ್ಯಲು ಒಪ್ಪುಚುಡಿ ಪಿನ್ಯಾಸ. ನಂಗ ಇಲ್ಲಿ ಒಂದು ನುಪ್ಪೋಕ್ ಕ್ಷೇಮಾಭಿವೃದ್ಧಿ ಸಂಘ ಅನ್ನೋ ಒಂದು ಉಂಡು ನಂಗ ಕಟ್ಕೊಂಡಿತ್ತು. ನಂಗಡ ನಲ್ಲಂಗ ಕಟ್ಟಂಗ ಎಲ್ಲ ಸಂಘ ಉಂಡು ಸರ್. ಆ ಸಂಘದ ಪರವಾಯ್ತು ನಾನೀಗ ಈ ನಂಗಡ ಶ್ರೀಮಾನ್ ಪೊನ್ನಣ್ಣ ಶಾಸಕ ನಂಗ ಒಂದು ಸನ್ಮಾನ ಮಾಡ್ತು ನಂಗ ಗೌರವ ಸೂಚನೆ ಕೊಡುಪಾಣಿ ಎಂದು ನಾವು ಕೇಟವಿ. ಹರೀಶ್.
ಬಳಿಕ ಮೈಸೂರು ಪೊನ್ನಂಪೇಟೆ ಮುಖ್ಯ ರಸ್ತೆಯ ದೇವರಪುರದಿಂದ ಸೀಗೆತೋಡು ಸೇತುವೆ ತನಕ ಮೂರು ಕೋಟಿ ಐವತ್ತು ಲಕ್ಷ ರೂಪಾಯಿ ಅನುದಾನದಲ್ಲಿ ನಾಲ್ಕು ಪಾಯಿಂಟ್ ಮೂರು ನಾಲ್ಕು ಕಿಲೋಮೀಟರ್ ಉದ್ದದ ರಸ್ತೆಯ ಉದ್ಘಾಟನೆ ನೆರವೇರಿಸಿದರು.
ದೇವರಪುರ ಪಟ್ಟಣದಲ್ಲಿ ಅಭಿವೃದ್ಧಿ ಕಾಮಗಾರಿಯ ಉದ್ಘಾಟನೆ ನೆರವೇರಿಸಿದರು. ಈ ವೇಳೆ ಗೋಣಿಕೊಪ್ಪ ಪೊನ್ನಂಪೇಟೆ ಮುಖ್ಯ ರಸ್ತೆಯ ಬಾಳಾಜಿಯಿಂದ ಜೋಡುಬಿಟ್ಟಿ, ಮಾಯಮುಡಿ ಬಾಳಾಜಿ ಜೋಡುಬಿಟ್ಟಿ ಕುಂದ ಭಾಗದಲ್ಲಿ ಒಂದು ಕೋಟಿ ರೂಪಾಯಿ ಅನುದಾನದಲ್ಲಿ ರಸ್ತೆ ಅಗಲೀಕರಣ ಹಾಗೂ ಮರು ಡಾಂಬರೀಕರಣ ಕಾಮಗಾರಿಗೆ ಚಾಲನೆ ನೀಡಿದರು. ಹುದಿಕೇರಿಗೆ ಆಗಮಿಸಿದ ಶಾಸಕರು ಐದು ಲಕ್ಷಗಳ ಅನುದಾನದಲ್ಲಿ ನಿರ್ಮಾಣಗೊಂಡ ಹುದಿಕೇರಿ ಕಳತೋಡು ನೂತನ ರಸ್ತೆಯನ್ನು ಲೋಕಾರ್ಪಣೆಗೊಳಿಸಿದರು. ಹುದಿಕೇರಿಯ ಮುಕ್ಕಾಟಿಮಾನಿಯಲ್ಲಿ ನಲವತ್ತೆರಡು ಲಕ್ಷ ಅನುದಾನದಲ್ಲಿ ನೂತನವಾಗಿ ನಿರ್ಮಾಣಗೊಂಡ ಹನ್ನೊಂದು ಕೆವಿ ವಿದ್ಯುತ್ ಮಾರ್ಗಕ್ಕೆ ಚಾಲನೆ ನೀಡಿದರು. ಬಳಿಕ ಮಡಿಕೇರಿ ಕುಟ್ಟ ರಸ್ತೆಯ ಪೂಕಳತೋಡು ಭಾಗದಲ್ಲಿರುವ ಸೇತುವೆಯ ಮರು ನಿರ್ಮಾಣಕ್ಕಾಗಿ ಎರಡು ಕೋಟಿ ಅನುದಾನವನ್ನು ಒದಗಿಸಿದ್ದು, ಈ ಕಾಮಗಾರಿಗೆ ಭೂಮಿ ಪೂಜೆಯನ್ನು ನೆರವೇರಿಸಿದರು.
ಎಲ್ಲರಿಗೂ ನಮಸ್ಕಾರ. ಅಂದರೆ ನಂಗೆ ಸುಮಾರು ರಸ್ತೆರ ಕಾಮಗಾರಿ ನಿಂಗಳು ನೋಟೆ ನೋಡಿದ ಮುಖ್ಯ ರಸ್ತೆರ ಅಡ್ಡ ರಸ್ತೆರ. ಸೊ ಕೈಂಜ ಕಾಲ ಹತ್ರ ಮಳೆ ತುಂಬ ದೀರ್ಘಕಾಲ ನಂದು ಆರು ತಿಂಗಳ ಮೇಂಜ ಪ್ರಾರಂಭ ಆಯ್ತು ಡಿಸೆಂಬರ್ ಕತನ. ಸೊ ಅಕ್ಕ ಕೆಲಸ ಮಾಡೋಕೆ ಆಯ್ತಿಲ್ಲ, ಮಳೆಯಲ್ಲಿ ಕೆಲಸ ಮಾಡೋಕೆ ಕೈಲ, ರೋಡ್ರ ಕೆಲಸ ಮಾಡ್ಸಂಗೆ ಹೋದ ರೋಡು ಭಾರಿ ಕಟ್ಟು ಹೋಯ್ತು, ಇಲ್ಲ ಎಂದು ಒಣ್ಣೋಗಿಲ್ಲ. ಎಲ್ಲ ರಸ್ತೆನೂ ಒಮ್ಮಕ್ಕೆ ಮಾಡೋಕ್ಕೂ ಸಾಧ್ಯ ಇಲ್ಲ. ಈಚೆ ಹಿಂದೆ ವಿರಾಜಪೇಟೆ ವಿಧಾನಸಭಾ ಕ್ಷೇತ್ರ ನೂರ ಎಂಬತ್ತು ಕಿಲೋಮೀಟರ್ ಉಂಡು. ನಾಗರಹೊಳೆ ನಾಣಚಿ ಇಂಜ ಉಚಿತ ಕರಿಕೆ ಪರಾಜಕತನೆ ಪೊಂದು ಎಲ್ಲಲ್ಲಿಯೂ ಮಳೆ ಜಾಸ್ತಿ ಆಯ್ತು, ರೋಡ್ರ ಪರಿಸ್ಥಿತಿ ಭಾರಿ ಕಷ್ಟ, ಜನ ರೋಡ್ ಕಪ್ಪ ಜಾಸ್ತಿ. ಆ ಪಚ್ಚಕ್ಕೆ ರೋಡ್ರ ವ್ಯವಸ್ಥೆಯನ್ನ ಮಾಡೋಕೆ ಈ ಕುರಿ ನಂಗೆ ಕೆಲಸ ಮಾಡಿಕೊಂಡು ಬಪ್ಪ ಕಾಲಕ್ಕೂ ಈಗಾಗಲೇ ಬಡ್ಜೆಟ್ ಬಿ ಡಬ್ಲ್ಯೂ ಡಿಂಜ ಅನ್ಕಟ್ಟಂಡು ಇನ್ನತ್ರ ಕಾಲಕ್ಕೂ ಕೂಡ ಉಂಟು. ಅದಂಗೆ ಹಂತ ಹಂತವಾಯ್ತು ಬಹುಶಃ ಯಾಪಂತ ಎಲ್ಲ ರಸ್ತೆ ಕಾಮಗಾರಿ ಆಯ್ತು. ಆ ರೀತಿ ಈ ಕಾಲಕ್ಕೆ ಅವರು ದಾಖಲೆರ ನೂರ ನಾಲ್ಪತ್ತು ಕೋಟಿ ತಂತು ನಾಲ್ಕು ಅಂದರೆ P W D hundred and forty crores ಬರೀ ಪಿ ಡಬ್ಲ್ಯೂ ಡಿ ಕಾಲ ತಂತು. ಈ ಬಾರೆ ಬಾರೆ ತರ ಹತ್ರ ಫಂಡ್ಸ್ ಉಂಡೆ ಅದೆಲ್ಲ ಬಂತು. ನಂಗಡ ಗ್ರಾಮೀಣ ರಸ್ತೆ ಅಭಿವೃದ್ಧಿ ಕೊಡುವಂಥ ದುಡ್ಡು ಎಲ್ಲನೂ ಬಪ್ಪ. ಸೊ ಅದಕ್ಕೆ ಆ ಥರ ಕೆಲಸ ಮಾಡೋಣ, ಜನರ ಸಹಕಾರ ಇರೋಣ.
ಹಕ್ಕು.
ರಸ್ತೆ ಮಾಡೋದು ಬೆಲೆದಲ್ಲ. ಈ ರೋಡ್ ಅವಳು ಮಾರತ್ನೆಲ್ಲ ಚೆನ್ನಾಗಿ ಕೆಚ್ಚಂಗಿ ಅಪ್ಪ ಅಲ್ಲಿಂದ ಮಳೆಯಲ್ಲಿ ಕುಂಡಾಯಿ ಬಚ್ಚಿ ಕುಂಡಾಯಿ ಬಚ್ಚಿ ಕಳಪೆ ಕಾಮಗಾರಿ ಅನ್ನತ್ತೆ. ಅಲ್ಲಿ ಚೆನ್ನ ಬೇಲಿನ ಚೆನ್ನ ನೋಡಿ ತೋರು ಚರಂಡಿ ಮಾಡೋದು ಮತ್ತೆ ರೋಡ್ ಮಾಡತಿ ನಿಂಗಡ ಬೇಲಿ ಪೋಯಿರ ಮುಂಚೆ. ಸೊ ನಿಂಗೆ ರೋಡ್ ಬೋಂಡು ದಂಡೋನಿಕೆ ಚೆನ್ನ ಸ್ಯಾಕ್ರಿಫೈಸ್ ಮಾಡೋದು. ನಂಗಡೆ ಎಂತ ಪರಂಪರೆ ನಿಂಗೆಲ್ಲ ಇದೆಲ್ಲ ಪೆರಿಯಾಗಿ ಉಂಟು. ನಂಗೆ ದಾನ ಜಾಗ ದಾನ ಕೊಡ್ತಿ ಸರ್ಕಾರಿ ಕಟ್ಟಡ, ಇನ್ನು ಶಾಲೆ ಆಡು ಆಸ್ಪತ್ರೆ ಆಡು ಇದೆಲ್ಲ ಕೂಡ ನಂಗಡ ಪೂರ್ವಜಂಗ ದಾನ ಕೊಡ್ತ ಜಾಗದಲ್ಲಿ ಕಟ್ಟೋದು, ಸರ್ಕಾರದ ಜಾಗದಲ್ಲಿ ಕಟ್ಟೋದಲ್ಲ. ಸೊ ಅದು ನಂಗಡ ಪರಂಪರೆ, ಕೊಡಗರ ಪರಂಪರೆ. ಅದು ಅವ್ರು ಬೇರೆ ಇರೋ ಚೆನ್ನಾಗಿ ಬಿಟ್ಟು ಚರಂಡಿ ಅಂತಂಗೆ ರೋಡ್ ಜಾಸ್ತಿ ಪಾ ಅಂದೆ ಪುನಃ ಮುಂದ್ ಕಾಲಕ್ಕೆ ನನ್ನ ಕಲ್ಪನೆ ಇಪ್ಪಲ್ಲ ನಂಗೆ ಬರಡು ಸಂಜಾರು ಕಾಲ ರೋಡ್.
ರೋಡ್ಗೆ ಪಿಂಜ ನಿಂಗಡದೇ ದುಡ್ಡು, ಸಿ- ಸಾರ್ವಜನಿಕ ದುಡ್ಡು ತ- ದುಡ್ಡೇ ತಾನೆ, ಸರ್ಕಾರದ ದುಡ್ಡು ಅಂತ ಎಂತದ್ದು. ಹಿಂಗ ஒரு ചെറിയ ಚಾಕ್ಲೇಟ್ എടുത്തതെങ്കിൽ ಟ್ಯಾಕ್ಸ್ ಉಂಟು ಇಲ್ಲಿ. ಅದು ಗೌರ್ಮೆಂಟ್ ಟ್ಯಾಕ್ಸ್ ರೆವಿನ್ಯೂ ಕೋಪ ಅಲ್ಲಿಂದ ದುಡ್ಡು ದುಡ್ಡು ಹಂಚಿಕೆ ಅಪ್ಪ. ಅದನ್ನ ನಿಂಗಡ ದುಡ್ಡೇ ಮಾಡು, ಅದಕ್ಕೆ ಅದನ್ನ ಬಳಕೆ ಬಾಳಿಕೆ ಬರಡು ನನ್ನಂಥದ್ದು ಹೆಚ್ಚಿಗೆ ಉದ್ದೇಶ. ಸೊ ಸಹಕಾರ ಇರಡು, ಚೆನ್ನಾಗಿ ಕೊಂಬೆ ಗಿಂಬೆ ಕೆತ್ತಿರಿ ಮಳೆಗಾಲ ಕುಂಜಿ ಬಿಂಜ ಪ್ಲಸ್ ಚೆನ್ನಾಗಿ ಬೇಲಿ ಬಿಟ್ಟಿದ್ದ ಚರಂಡಿ ಮಾಡಿ ಮಾಡೋಕೆ ಒಂದು ಕಾಂಟ್ರಾಕ್ಟ್ நல்ல ರೋಡ್ ಆಡು.
ಅಲ್ಲಿಂದ ಬಿಡ್ತಿತ್ತಲ್ಲ ರಸ್ತೆ ಮಾಡೋಕೆಲ್ಲ ಬಿಡ್ತಿತ್ತು.
ಶಾಸಕರೊಂದಿಗೆ ರಾಜ್ಯ ಕ್ರೀಡಾ ಪ್ರಾಧಿಕಾರದ ಉಪಾಧ್ಯಕ್ಷರಾದ ಚೆಪ್ಪುಡಿರ ಅರುಣ್ ಮಾಚಯ್ಯ, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಮೀದೇರಿರ ನವೀನ್, ತಾಲೂಕು ಪ್ರಚಾರ ಸಮಿತಿಯ ಅಧ್ಯಕ್ಷರಾದ ಟಾಟು ಮೊಣ್ಣಪ್ಪ, ತಿತಿಮತಿ ವಲಯ ಅಧ್ಯಕ್ಷರಾದ ನವೀನ್, ದೇವರಪುರ ವಲಯ ಅಧ್ಯಕ್ಷರಾದ ಬಸಂತ್, ಹುದಿಕೇರಿ ವಲಯ ಅಧ್ಯಕ್ಷರಾದ ಚೆಂಗುಲಂಡ ಸೂರಜ್, ಬೆನ್ನಿ, ಅಣ್ಣಳಮಾಡ ಹರೀಶ್, ಡಾಕ್ಟರ್ ಮಧ್ಯಸ್ಥ ಮಣಿಕುಂಜ, ಪಿಸಿ ರಾಮು, ಮಾಜಿ ಜಿಲ್ಲಾ ಪಂಚಾಯಿತಿ ಸದಸ್ಯರಾದ ಪಂಕಜ, ಪ್ರಮುಖರಾದ ರಜನಿ, ಪುಷ್ಪ, ರವೀನಾ, ಸತೀಶ್, ಕಳಿಚಂಡ ಸುರೇಶ್, ಗ್ರಾಮ ಪಂಚಾಯಿತಿ ಸದಸ್ಯರಾದ ಚುಬ್ರು, ನವೀನ್, ಸೂರಜ್, ವಾಸು, ಕುಟ್ಟಪ್ಪ, ಮನೋಹರ್, ರಮೇಶ್, ದೀಕ್ಷಿತ್, ಕಾರ್ಯಪ್ಪ, ಅಜ್ಜಿಕುಟ್ಟಿರ ಪಮು, ಅಜ್ಜಿಕುಟ್ಟಿರ ಗಿರೀಶ್, ಮಂದಣ್ಣ, ಅಜ್ಜಿಕುಟ್ಟಿರ ಪೊನ್ನು, ಸುಧೀರ್, ಮೋಟಯ್ಯ, ದಿಲ್ಲು, ವಿಶು, ಉದಯ, ಮಧು ತಮ್ಮಯ್ಯ, ಕರುಂಬಯ್ಯ, ಕಿರಿಯಮಾಡ ಗಣೇಶ್ ಹಾಗೂ ಪಕ್ಷದ ಹಲವು ಮುಖಂಡರು ಉಪಸ್ಥಿತರಿದ್ದರು.
ನಾನು ನಿಮ್ಮ ಜಗದೀಶ್, ಕೊಡಗು ಧ್ವನಿ ಡಿಜಿಟಲ್ ಮೀಡಿಯಾದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
KODAGU DWANI DIGITAL MEDIA, ಇದು ಕೊಡಗಿನ ನಂಬರ್ ಒನ್ ಯೂಟ್ಯೂಬ್ ಚಾನಲ್.